ಇದೀಗ ತಾಯಿಯನ್ನ ಹುಡುಕಿ ಹೊರಟಿದ್ದಾನೆ ನಮ್ಮ ಅದ್ಭುತವಾದಂಥ ನಟ Karna. ಹೌದು, Karna ನ ಜೊತೆಗೆ ಇದೀಗ ನಿಧಿ ಕೂಡ ಹೊರಟಿರುವಂಥದ್ದು. ಬುಲೆಟ್ ಬೈಕ್ನಲ್ಲೇ ಹೋಗ್ತಾ ಇದ್ದಾರೆ ಮಾರಿಗುಡಿ ಎಂಬ ಒಂದು ಊರಿಗೆ. ಸೊ ಮಾರಿಗುಡಿ ಊರಿಗೆ Karna ಹೋಗಬಾರ್ದು ಎಂಬುದು ಒಂದು ಮನೆಯವರ ಅಭಿಪ್ರಾಯ. ಯಾಕೆಂದರೆ ಗೊತ್ತಾ, ಅಲ್ಲಿಗೆ ಹೋದರೆ ತನ್ನ ಒಂದು ಹುಟ್ಟು ರಟ್ಟಾಗುತ್ತೆ, ಗುಟ್ಟು ಬಟ್ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, Karna ನಿಗೆ ಗೊತ್ತಾಗ್ಬಿಡುತ್ತೆ ಸತ್ಯ ಮುಚ್ಚಿಟ್ಟಿದ್ದು ಇಷ್ಟು ವರ್ಷ ಅಂತೆಲ್ಲ ಮನೆಯವರು ಕೂಡ ಕಂಪ್ಲೀಟ್ ಆತಂಕಕ್ಕೊಳಗಾಗಿದ್ದಾರೆ. ಸೊ ಎಸ್ ಹೌದು, ನಿಜವಾಗ್ಲೂ ಕೂಡ ಏನಾಗುತ್ತೆ ಎಲ್ಲರೂ ಕೂಡ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ. Karna ಮತ್ತು ನಿಧಿ ಹೋಗುವಂಥ ಟೈಮ್ನಲ್ಲೂ ಕೂಡ ಅಷ್ಟೇ, ನಿಧಿ ತುಂಬಾ ಲವನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇರುವಂಥದ್ದು, ಲವ್ನ ತುಂಬಾ ಜಾಸ್ತಿ ಮಾಡ್ತಾ ಇರುವುದೇ ನಿಧಿ. ಸೊ ಹೀಗಾಗಿ Karna ನಿಗೆ ಇಂಪ್ರೆಸ್ ಮಾಡುವಂಥದ್ದಾಗಿರ್ಬೋದು. ಸೊ ಈ ರೀತಿ ಒಟ್ಟಿಗೆ ಇಬ್ಬರು ಕೂಡ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹಾಗಾದರೆ ತಾಯಿಯ ಬಗ್ಗೆ ತಿಳ್ಕೊತಾನ Karna. Karna ನಿಗೆ ಎಲ್ಲ ಸತ್ಯ ಅಂದರೆ ತನ್ನ ಒಂದು ಹುಟ್ಟಿನ ಸತ್ಯ ಗೊತ್ತಾಗುತ್ತಾ? ಅದನ್ನು ಹುಡುಕಿಕೊಂಡೇ ಈಗ ಹೊರಟಿರೋದು. ಸೊ ಮೇಜರ್ ಟ್ವಿಸ್ಟ್ ಕೂಡ ಮುಂದೆ ಕಾದಿದೆ. ಎಲ್ಲರೂ ಕೂಡ ಇಂಟ್ರೆಸ್ಟಿಂಗ್ನಿಂದ ಕೂಡ ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿರುವಂಥ ಒಂದು ಅದ್ಭುತವಾದಂಥ ಧಾರಾವಾಹಿ ಇದು. ಭಾಳಷ್ಟು ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಸೊ ನೀವೇನಂತೀರ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.